ಜರಿಯೋದಕ್ಕೆ ಶುರು ಮಾಡದ. ಕೆಂಗಣ್ಣ ನೇತ್ರನಾಗಿ ಕೋಪಾರುಢನಾಗಿ ಗಡಗಡಿಸಿ ಗುಡುಗುಡುಗಿಸುತ್ತ ಪರಮಾತ್ಮ ಕಾಗೆ ಕಟ್ಟಿದ್ದ ತೇರಿನಿಂದ ಸರ್ರ ಒಂದು ಧಾರಂತೆ. ಸರ್ರನ ಒಂದಿಗೆ ಆ ಕಳಿಂಗ ನಗರದ ಅರಮನೆ ಮಧ್ಯಭಾಗದಲ್ಲಿ ಪರಮಾತ್ಮ ಕೋಪದಲ್ಲಿ ನಿಂತಿದ್ದಾರೆ. ಕೋಪದಲ್ಲಿ ಬಂದು ನಿಂತಿರುವ ಕಲಿಪುರುಷನನ್ನ ಕಂಡು ಕೂತಿದಂತ ಸಭಿಕರೆಲ್ಲ ಎದ್ದು ಆ ಪರಮಾತ್ಮನಿಗೆ ಆದರೆ ಸತ್ಯವ್ರತ ಮಹಾರಾಜ ಮಾತ್ರ ದುರಹಂಕಾರದ ಸಿಂಹಾಸನದ ಮೇಲೆ ಕೂತಿರ್ಬೇಕಾದ್ರೆ ಪರಮಾತ್ಮನಿಗೆ ಸಹಿಸಲಾರದ ಕೋಪ ಬಂದಿದ್ದೆ. ತನ್ನ ಎಡಗಾಲನ್ನ ಮೇಲೆತ್ತಿ ಎಡಗಾಲ ಹೆಬ್ಬಳ್ಳೊಂದು ಬಾರಿ ನೆಲಕ್ಕೆ ಮೆಟ್ಟಿದ್ದಾರೆ. ಸಿಂಹಾಸನದ ಮೇಲೆ ಕೂತಿದಂತ ಸತ್ಯವ್ರತ ಮಹಾರಾಜ ದಬ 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 ಓಡಿ ಬಂದು ಶನಿದೇವರ ಪಾದದ ಮೇಲೆ ಬಿದ್ದಿದ್ದಾರಂತೆ. ತನ್ನ ಪಾದದ ಮೇಲೆ ಬಿದ್ದ ಆ ಸತ್ಯವ್ರತ ಮಹಾರಾಜನ ಎದೆಗೆ ಜಾಡಿಸಿ ಒದ್ದಿದ್ದೆ. ಕಲಿಪುರುಷನಾದರೂ ಕೋಪದಲ್ಲಿ ಹೇಳ್ತಾ ಇದ್ದಾನೆ ಪರಮಾತ್ಮ. ಯಾವ ರೀತಿಯಾಗಿ ಶನಿದೇವರಾದರೂ ಕೋಪದಲ್ಲಿ ನುಡಿತಾ ಇದ್ದಾರಪ್ಪ ಪರಮಾತ್ಮ ಎಂದರೆ, ಏನ ರಾಜನೇ ನಿನಗೆ ಗರ್ವವೇ, ನಿನ್ನ ಗರ್ವವು ನೋಡು ನಾನು ಮುರಿಯುವೆ. ಆ ಹಂಗ ಕನ್ಯರಾಶಿಗೆ ಬಂದೆನು ಕೇಳೆನ್ನ, ಕನ್ಯರಾಶಿಗೆ ಬಂದೆನು ಕೇಳೆನ್ನೋ. ಹರೇ ಹರ ದಿಗಂಬಾದಿಗಳು ಒಳಗೋಡಿದರೆ ಬಿಡನದಮ. ಆ ಆ ಆ ಫಳಪಡ ಕೆಡು ಕೆಡು ಗಣೇಶನೆ ಆಡೆ ನನ್ನನು ಜಗಿದೆಯ. ಫಳಪಡ ಕೆಡು ಕೆಡು ಗಣೇಶನೆ ಆಡೆ ನನ್ನನು ಜಗಿದೆಯ. ಮೂಡನೆನ್ನನು ಗಾಳದಿಂದ ಮೋಡನೆನ್ನನು ಗಾಳದಿಂದ ಪುಡಪುಡೆಯ ಮಾಡುವೆ, ಪುಡಪುಡೆಯ.
ಮಾಧವೇ ಪ್ರಭುಡೆಯ ಮಾಧವೇ. ಪೂರ್ವ ಜನ್ಮದ ಪುಣ್ಯದಿಂದ ಓರ್ವ ಪಾಲನಾದರೇನ. ಪೂರ್ವ ಜನ್ಮದ ಪುಣ್ಯದಿಂದ ಓರ್ವ ಪಾಲನಾದರೇನು. ಸರಸರಾವ ಏನು, ಸರಗರಾವ ಏನು, ಆಡೆ ನನ್ನ ಜಯ ಜಯ, ಲೇ ನಾಡೆ ನನ್ನ ಜಯ ಜಯ, ಲೇ ನಾಡೆ ನನ್ನ ಜಯ.